Charmadi ಘಾಟ್ನಲ್ಲಿ ಲಾರಿ ಜಖಂ, ಟ್ರಾಫಿಕ್ ಜಾಮ್. 11ನೇ ತಿರುವಿನಲ್ಲಿ ನಿಂತಿರುವ 14 ಚಕ್ರದ ಲಾರಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ವ್ಯಾಪ್ತಿಯಲ್ಲಿ ಘಟನೆ. ಟರ್ನ್ ಆಗದೆ ರಸ್ತೆ ಮಧ್ಯೆ ನಿಂತಿರುವ ಲಾರಿ. ಲಾರಿ ಚಾಲಕನ ಎಡವಟ್ಟಿನಿಂದ ಸಂಚಾರ ಅಸ್ತವ್ಯಸ್ತ. ಚಾರ್ಮಾಡಿ ಘಾಟ್ನಲ್ಲಿ ಸಾಲುಗಟ್ಟಿ ನಿಂತಿರುವ ವಾಹನಗಳು. ಮುಂಜಾನೆಯಿಂದಲೂ ಸುಗಮ ಸಂಚಾರಕ್ಕೆ ಅಡ್ಡಿ. 12ರಿಂದ 14 ಚಕ್ರದ ಲಾರಿ ಸಂಚಾರಕ್ಕೆ ಚಾರ್ಮಾಡಿ ಘಾಟ್ನಲ್ಲಿ ನಿಷೇಧ. ಆದರೂ ಕೊಟ್ಟಿಗೆಹಾರ ಚೆಕ್ ಪೋಸ್ಟ್ ಮೂಲಕ ಹೋಗಿರುವ ಲಾರಿ. ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಯ ಸಂಪರ್ಕಿಸುವ ಚಾರ್ಮಾಡಿ ಘಾಟ್. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಟರ್ನಿಂಗ್ನಲ್ಲೇ ಲಾರಿ ನಿಂತಿದೆ ಅಂತ. ನೋಡೋಕ್ ಹೋದ್ರೆ ಇದು ಡೆಡ್ಲಿಯಸ್ಟ್ ಟರ್ನ್ ಅಂತಾನೆ ಹೇಳ್ಬಹುದು. ಲಾರಿ ಚಾಲಕನ ಎಡವಟ್ಟಿನಿಂದ ಸಂಚಾರಕ್ಕೆ ಅಡ್ಡಿಯಾಗಿದೆ. 14 ಚಕ್ರದ ಲಾರಿ ಇದಾಗಿದ್ದು, ಇಷ್ಟು ದೊಡ್ಡ ಲಾರಿಯನ್ನ ಅಂದ್ರೆ 12ರಿಂದ 14 ಚಕ್ರದ ಲಾರಿ ಸಂಚಾರಕ್ಕೆ ಚಾರ್ಮಾಡಿ ಘಾಟ್ನಲ್ಲಿ ನಿಷೇಧಿಸಲಾಗಿದೆ. ಆದರೂ ಈ ಲಾರಿ ಡ್ರೈವರ್ ಏನ್ ಮಾಡಿದ್ದಾನೆ ಅಂದ್ರೆ ಕೊಟ್ಟಿಗೆಹಾರ ಚೆಕ್ ಪೋಸ್ಟ್ ಮೂಲಕ ಬಂದು ಬೇರೆ ವೆಹಿಕಲ್ಗಳ ಸಂಚಾರಕ್ಕೆ ಅಡ್ಡಿಯನ್ನುಂಟು ಮಾಡಿದ್ದಾನೆ. ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಸಂಪರ್ಕಿಸುವ ಚಾರ್ಮಾಡಿ ಘಾಟ್ನ 11ನೇ ತಿರುವಿನಲ್ಲಿ 14 ಚಕ್ರದ ಲಾರಿ ಜಖಂಗೊಂಡಿದ್ದು, ಇದೀಗ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಚಾರ್ಮಾಡಿ ಘಾಟ್ನಲ್ಲಿ ವಾಹನಗಳು ಸಾಲುಗಟ್ಟಿ ನಿಂತಿವೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.